ಜನವರಿಗೆ ದಾದ ಬಣ್ಪನೆ, ಫೆಬ್ರವರಿಗೆ ದಾದ ಬಣ್ಪನೆ, ಮಾರ್ಚಿಗೆ ದಾದ ಬಣ್ಪನೆ, ಇಜ್ಜತ್ತೆ ಅಂಚನೆ ಬಣ್ಪನೆ. ಆಂಡ ನಮ್ಮ ತುಳುಟು ತಗ್ಗು, ಬೇಷ, ಕಾರ್ತೆಲ್, ಆಟಿ, ಸೋಣ, ಕನ್ಯಾ, ಬೊಂತೆಲ್, ಜಾರ್ದೆ, ಪೆರಾರ್ದೆ, ಪುಯಿಂತೆಲ್, ಮಾಯಿ, ಸುಗ್ಗಿ 12 ತಿಂಗಳುಗಳ ಪುದರುಂಡಿ. ಸ್ವತಂತ್ರ ಕ್ಯಾಲೆಂಡರ್ ಇತ್ತಿನ ನಮ್ಮ ತುಳುವೇರು. 2.5 ಕೋಟಿ ಜನಸಂಖ್ಯೆ ಇತ್ತಿನ ನಮ್ಮ ತುಳುವೇರು. ಸ್ವತಂತ್ರ ಲಿಪಿ ಇತ್ತಿನ 1,500 ವರ್ಷ ಇತಿಹಾಸ ಇತ್ತಿನ ನಮ್ಮ ತುಳುವೇರು. ಓಂ ಬರೆಪನವು ತುಳುಲಿಪಿ, ಶ್ರೀ ಬರೆಪನವು ತುಳುಲಿಪಿ. ಅಂಚಾದ ಸ್ವತಂತ್ರ ತಿಂಗಳುಂಡು. ಐಟ್ 12 ತಿಂಗಳನ್ನು ಮೂಜಿ ಪಾಲು ಮಲ್ತದ. ಪಗ್ಗು, ಬೇಷ, ಕಾರ್ತೆಲ್, ಆಟಿ ಅವು ಎನೆಲದ ಬುಳೆ. ಸೋನ, ಕನ್ಯಾ, ಬೊಂತೇಲ್, ಜಾರ್ದೆ ಸುಗ್ಗಿದ ಬುಳೆ. ಪೆರಾರ್ದೆ, ಪುಯಿಂತೇಲ್, ಮಾಯಿ ಸುಗ್ಗಿ ಒಂದು ಎನೆಲು ಸುಗ್ಗಿ ಕೊಳಕೆದ ಬುಳೆ. ಮೂಜಿ 12 ತಿಂಗಳ ಮೂಜಿ ಪಾಲು ಮಲ್ತದೆ. ಮೂಜಿ ಬುಳೆ ಬುಳೆ ಪವಂತಿನ ನಮ್ಮ. ಆ ಮೂಜಿ ಬುಳೆಕ್ ಮೂಜಿ ಪುದರ್ ಕೊಡ್ತೀರ ನಮ್ಮ ಹಿರಿಯಾಕುಲು. ಏನೆಲ್ಲ ಸೂಳೆ, ಸುಗ್ಗಿ ಮದಿಮಾಲ್, ಕೊಳಕೆ ಪೆಬ್ಮೆದಿ ಇಂದು ಬಂತೇರು. ದಾಯ ಏನೆಲ್ಲ ಸೂಳೆ ಬಂತನೆ ಬೋರ್ತಿನಾಥ ಕೀರಿ ಕಿಟ್ಟದ ಬರ್ಸ ಬರ್ಪುಂಡು. ಅವಿನಾಥ ಆರೈಕೆ ಮಲ್ಪೊಡುಂದಿಜ್ಜಿ ಬೊಡೆದಿನ ಮಲ್ತಿನಾಥ ಮೋಕೆ ತಪ್ಪೆನ್ನೊಡ್ಚಿ ಇಂದು ಗಾದೆ. ಅವೇನು ಒಟ್ಟು ಆಪುಡವು ಐಕೆ ಮಂಡವೆಚ್ಚಾಲ ಪೆರಿಜ್ಜಿ ಅಂತ. ಏನೆಲ್ಲ ಸೂಳೆ ಅಂತ ಲೆತ್ತೇರಂದಾಂಡ್ಲ ಎನೆಲದ ಬುಳೆನ ದೇವರ ಬುಳೆ ಅಂತ ಲೆತ್ತೇರು. ಪತ್ತನಾಜಿ ಕರಿವರಿ ಮುಟ್ಟ ಪರ್ಬಗು ನಮ್ಮ ಅಟ್ಟದ ಮುಡಿಯರಿ ಖಾಲಿ ಆದಿಪ್ಪುಂಡು. ಅಪಗ ಬಡವುಗು ತತ್ವಾರ ಆಪುಂಡು ಗುತ್ತದ ಕಳ್ಳ. ಆಂಡ ಎನೆಲದ ಬುಳೆತ ಒಂಜಿ ಪಸಲು ಬರ್ಪುಂಡು ತುಲೆ, ಅವು ನಂಗೆ ನುಪ್ಪುಗು ಬಾರಿ ಐಶ್ವರ್ಯಗು ಬರ್ಪನಂಚೆತ್ತನ ದಿನ ಪ್ರಪಂಚ.